ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಮ್ಮ ಜೀವನದಲ್ಲಿ ಕೆಲವು ಸಾರಿ ಕೆಲವು ಘಟನೆಗಳು ಬಹಳ ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇರ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಕೆಲವು ಸಾರಿ ಸಮಸ್ಯೆಗಳು ಎಷ್ಟರ ಮಟ್ಟಿಗೆ ನಮಗೆ ಕಾಣಿಸ್ತ ಅಂದರೆ, ಪ್ರಪಂಚದ ಅತಿ ಎತ್ತರದ ಬೆಟ್ಟವಾದಂಥ ಪರ್ವತವಾದಂಥ ಮೌಂಟ್ ಎವರೆಸ್ಟ್ ಹಾಗೆ ನಮಗೆ ಕಾಣಿಸ್ಬಿಡ್ತದೆ. ಅದು ಸಮಸ್ಯೆ ಚಿಕ್ಕದಾಗಿರ್ಬೋದು, ಸಮಸ್ಯೆ ದೊಡ್ಡದಾಗಿರ್ಬೋದು, ಹೇಗೆ ಆಗಿರ್ಬೋದು. ನಮಗೆ ಭಾಳಷ್ಟು ಸಾರಿ, ನಿಮ್ಗೆ ಹೇಗೆ ಗೊತ್ತಿಲ್ಲ, ನನಗೆ ಬಹಳಷ್ಟು ಸಾರಿ ಈ ಸಮಸ್ಯೆಗಳೆಲ್ಲ ಬಹಳ ದೊಡ್ಡ ದೊಡ್ಡದಾಗಿ ಕಂಡುಬಿಟ್ಟಿದೆ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಸಹ ಹಾಗೆ ಆಗ್ತಾ ಇದೆಯಾ? ಸಮಸ್ಯೆಗಳು ಬಂದಾಗ ಅದು ಬಹಳ ದೊಡ್ಡದಾಗಿ ಕಾಣಿಸ್ತಾ ಇದೆಯಾ? ಬಹಳ ಹೋರಾಟಗಳಲ್ಲಿ ನೀನು ಹಾದು ಹೋಗ್ತಿದ್ದಾಗ ಆ ಸಮಸ್ಯೆ ನಿನಗೆ ಪರ್ವತದೋಪಾದಿಯಲ್ಲಿ ಕಾಣಿಸ್ತಾ ಇದೆಯಾ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಸಮಸ್ಯೆಗಳು ನಮ್ಮ ದೃಷ್ಟಿಯಲ್ಲಿ ಹೇಗಿದ್ದಾವೆ ಎಂಬುದಾಗಿ. ಕೆಲವು ಸಾರಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಸಮಸ್ಯೆಗಳು ಸಹ ನಮಗೆ ಪರ್ವತದೋಪಾದಿಯಲ್ಲಿ ಕಂಡಾಗ ನಾವು ಕುಗ್ಗಿ ಹೋಗ್ಬಿಡ್ತೇವೆ, ನಾವು ಸೋತ್ ಹೋಗ್ಬಿಡ್ತೇವೆ. ದೇವ್ರೇ, ಈ ಸಮಸ್ಯೆ ಏನಾಗ್ಬೋದು, ಹೇಗಾಗ್ಬೋದು, ಹೇಗೆ ಪರಿಹಾರ ಸಿಗ್ಬೋದು ಅಂಥೇಳಿ ಬಹಳಷ್ಟು ಸಾರಿ ನಾವು ಕುಗ್ಗಿ ಹೋಗ್ಬಿಡ್ತೇವೆ. ಪ್ರಿಯ ದೇವ ಮಗುವೆ, ಒಂದು ವೇಳೆ ಇವತ್ತು ಸಮಸ್ಯೆಗಳನ್ನ ನೋಡಿ ನೀನು ಕುಗ್ಗಿ ಹೋಗುವಂಥ ದೇವರ ಮಗು ಆಗಿದ್ರೆ, ಇವತ್ತು ಸಮಸ್ಯೆಗಳನ್ನ ನೋಡಿ ನೀನು ಓಡಿ ಹೋಗುವಂಥ ದೇವರ ಮಗು ಆಗಿದ್ರೆ, ಸಮಸ್ಯೆಗಳು ನಿನಗೆ ಪರ್ವತದೋಪಾದಿಯಲ್ಲಿ ಬೆಟ್ಟದೋಪಾದಿಯಲ್ಲಿ ಕಾಣುವಂಥ ದೇವರ ಮಗು ನೀನಾಗಿದ್ರೆ ಇವತ್ತಿನ ವಾಕ್ಯ ನಿನ್ಗಾಗಿರ್ತದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನ್ನನ್ನು ಕಾದುಕೊಳ್ಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯಾಕಂದ್ರೆ ದೇವರ ವಾಕ್ಯದ ವಿವರಣೆ ನಿನ್ನ ಜೀವಿತದಲ್ಲಿ ಶ್ರೇಷ್ಠವಾದ ರೀತಿಯಲ್ಲಿ ಮಾರ್ಪಡಿಸಿ ನಿನ್ನನ್ನು ದೇವರ ಸಮ್ಮುಖದಲ್ಲಿ, ದೇವರ ಸಾನ್ನಿಧ್ಯದಲ್ಲಿ ನಿನ್ನನ್ನು ಭದ್ರಪಡಿಸುವಂಥದ್ದಾಗಿದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನ್ನನ್ನು ನೀನು ಕಾದುಕೋ. ಪ್ರಿಯ ದೇವ ಮಗುವೆ, ನಮ್ಮ ಬೈಬಲ್ನ 1 ಸಮುವೇಲನ ಗ್ರಂಥ 17ನೇ ಅಧ್ಯಾಯಕ್ಕೆ ನಾವು ತಿರುಗಿಸೋಣ್ರಿ. ಜಾಗ್ರತೆ ಕೇಳಿಸ್ಕೊಳ್ರಿ. 1 ಸಮುವೇಲನ ಗ್ರಂಥ 17ನೇ ಅಧ್ಯಾಯ ಅಂದ ತಕ್ಷಣ ದಾವೀದ ಮತ್ತು ಗೊಲಿಯಾತರ ಬಗ್ಗೆ ನಾವು ಮಾತಾಡ್ತೀವಿ ಅಂತ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ. ಆದ್ರೂ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಂತ್ಕೋ. ಯಾಕಂದ್ರೆ ದೇವರ ವಾಕ್ಯದ ವಿವರಣೆ ನಿನ್ನ ಜೀವಿತವನ್ನ ಮಾರ್ಪಡಿಸಿ ನಿನ್ನ ಕಣ್ಣು ಬೇರುವಂತೆ ಮಾಡದೆ ಹೋದ್ರೆ ದೇವರಿವತ್ತು ನಿನ್ನ ಜೀವನದಲ್ಲಿ ಶ್ರೇಷ್ಠವಾದಂಥ ಬದಲಾವಣೆ ತರುವಂತವನಾಗಿದ್ದಾನೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನ್ನನ್ನು ಕಾಪಾಡ್ಕೋ ಪ್ರಿಯ ದೇವ ಮಗುವೆ. ನೋಡಿ, 1 ಸಮುವೇಲ ಗ್ರಂಥ 17ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಗೊಲಿಯಾತ ಮತ್ತು ದಾವೀದನ ಬಗ್ಗೆ ಬರಲ್ಪಟ್ಟಿದೆ. ಕೇಳಿಸ್ಕೊಳ್ರಿ, ಗೊಲಿಯಾತ ಅನ್ನುವಂಥ ವಿಷಯ ಅಲ್ಲಿ ಬಹಳ ಹೈಲೈಟ್ ಮಾಡಲ್ಪಟ್ಟಂತ ಒಂದು ಅಂಶ ಆಗಿರ್ತದೆ. ಆದರೆ ಎಲ್ಲರಿಗೂ ಭಯವಾಗಿದ್ದ ಗೊಲಿಯಾತನು ದಾವೀದನಿಗೆ ಹೇಗೆ ನಾಯಿಯ ಹಾಗೆ ಕಂಡ? ನೋಡ್ರಿ, ಎಲ್ಲರಿಗೂ ಭಯ ಹುಟ್ಟಿಸುವಂತ ಭಯವಾಗಿದ್ದಂಥ ಗೊಲ್ಯಾತನು ದಾವೀದನ್ಗೆ ನಾಯಿಯ ಹಾಗೆ ಕಂಡ. ಪ್ರಿಯ ದೇವ ಮಕ್ಕಳೇ, 1 ಸಮುವೇಲನ ಗ್ರಂಥ 17ನೇ ಅಧ್ಯಾಯದ 11ನೇ ವಚನ ಮತ್ತು 24ನೇ ವಚನಕ್ಕೆ ಹೋಗುವಾಗ ಇಸ್ರಾಯೇಲ್ಯರ ಲಕ್ಷ ಲಕ್ಷ ಸೈನ್ಯಕ್ಕೆ ಗೊಲ್ಯಾತನು ಭಯವಾಗಿ ಮಾರ್ಪಟ್ಟಿದ್ದ. 1 ಸಮುವೇಲನ ಗ್ರಂಥ 17ನೇ ಅಧ್ಯಾಯದ 11ನೇ ವಚನ ಮತ್ತು 24ನೇ ವಚನಕ್ಕೆ ಹೋಗುವಾಗ ಅಲ್ಲಿ ಅವರು ಭಯಪಟ್ಟರಂತೆ, ಅವನ ಮಾತನ್ನು ಕೇಳಿಸ್ಕೊಂಡು ಓಡಿ ಹೋದ್ರು ಅವನ ಮುಂದಿಂದ ಅಂಥೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಹಾಗಾದ್ರೆ ಅಷ್ಟು ಜನರಿಗೆ, ಅಂದ್ರೆ ಗುಂಪಾಗಿ ಸೈನ್ಯವಾಗಿದ್ದಂಥ ಅಷ್ಟು ಜನಕ್ಕೆ ಗೊಲ್ಯಾತನು ಭಯವಾಗಿ ಮಾರ್ಪಟ್ಟಾಗ, ಭಯವಾಗಿ ಕಂಡಾಗ ಗೊಲ್ಯಾತನು ದಾವೀದನ್ಗೆ ಹೇಗೆ ನಾಯಿಯ ಹಾಗೆ ಕಂಡ? ಇದು ಎಂದಾದ್ರೂ ನೀನು ಆಲೋಚನೆ ಮಾಡಿದ್ಯಾ? 1 ಸಮುವೇಲನ ಗ್ರಂಥ 17ನೇ ಅಧ್ಯಾಯದ 43ನೇ ವಚನದಲ್ಲಿ ಗೊಲ್ಯಾತನು ಹೇಳ್ತಾನೆ, ಏನು ನಾಯಿಯನ್ನ ಹೊಡೆಯುವ ಹಾಗೆ ನನ್ನ ಬಳಿಗೆ ಕೋಲ್ ತಕೊಂಡ್ ಬಂದಿದ್ಯಾ? ದಾವೀದನ್ ಹೇಳಲಿಲ್ಲ ನಿನ್ನ ನಾಯಿ ಅಂತೇಳಿ, ಬಟ್ ಗೊಲ್ಯಾತ ಹೇಳ್ತಾ ಇದ್ದಾನೆ ನಿನ್ನ ನಾಯಿ ಹಾಗೆ ನನ್ನ ನೋಡ್ತಾ ಇದ್ದೆ ಅಂತೇಳಿ. ಯಾಕೆ ಹಾಗೆ ಹೇಳಿದ್ನಪ್ಪ ಅಂದ್ರೆ, ಗೊಲ್ಯಾತ ಬಂದು ಒಬ್ಬ ರಣವೀರ, ರಣವೀರನ ಬಳಿಗೆ ಹೋಗ್ಬೇಕಂದ್ರೆ ಅಲ್ಲಿ ಆಯುಧಗಳಿರ್ಬೇಕು, ಅಲ್ಲಿ ದೊಡ್ಡ ರೀತಿಯ ಸಿದ್ಧತೆ, ಎಲ್ಲಾ ರೀತಿಯ ಕ್ರಮಬದ್ಧತೆ ಇರ್ತದೆ, ಆ ರೀತಿಯಲ್ಲಿ ಹೋಗಿರ್ಬೇಕಾಗಿತ್ತು. ಆದ್ರೆ ರಣವೀರನು, ಮಹಾದೈತ್ಯನು, ಇಸ್ರಾಯೇಲರಿಗೆ ಭಯವಾದಂಥ ಗೊಲ್ಯಾತನು ದಾವೀದನ ದೃಷ್ಟಿಯಲ್ಲಿ ಮಾತ್ರ ನಾಯಿ ಹಾಗೆ ಕಂಡ. ಅವನು ನಾಯಿ ಹಾಗೆ ಕಂಡ ಅನ್ನೋದಕ್ಕೆ ಗುರುತೇನು? ನಾಯಿ ಹಾಗೆ ಕಂಡ ಅನ್ನೋದಕ್ಕೆ ಗುರುತೇನು? ಗುರುತೇನಪ್ಪ ಅಂದ್ರೆ ಗೊಲ್ಯಾತನ ಮುಂದೆ ದಾವೀದ ಹೋಗಿದ್ದು. ದಾವೀದ ಹೇಗೋದ ನೋಡ್ರಿ, ಕೇಳಿಸ್ಕೊಡ್ರಿ. ದಾವೀದ ಒಂದು ಕೋಲ್ ತಕೊಂಡ, ದಾವೀದ ಒಂದು ಕುರುಬನ ಚೀಲ ತಕೊಂಡ, ದಾವೀದ ಒಂದು ಕವಣೆಯನ್ನು ತಕೊಂಡ, ದಾವೀದ ಒಂದು 5 ಕಲ್ಲುಗಳನ್ನ ಆರಿಸ್ಕೊಂಡ. ಇಷ್ಟೇ ಅವ್ನು ತಗೊಂಡು ಹೋಗಿದ್ದಲ್ಲಿ. ಅವನು ಯಾವುದೇ ಹೆಲ್ಮೆಟ್ ತಕೊಂಡಿಲ್ಲ, ಎದೆ ಕವಚ ಹಾಕೊಂಡಿಲ್ಲ, ಗುರಾಣಿ ತಕೊಂಡಿಲ್ಲ, ಬರ್ಚಿ ತಕೊಂಡಿಲ್ಲ, ಈಟಿ ತಕೊಂಡಿಲ್ಲ, ಅವನು ಯಾವುದೇ ರೀತಿಯ ಸಿದ್ಧತೆ ಮಾಡ್ಕೊಳ್ಳಿಲ್ಲ, ಇವುಗಳು ಮಾತ್ರ ತಕೊಂಡೋದ. ಅಂದ್ರೆ ಈ ರೀತಿ ಹೋಗುವಂಥದ್ದು ನಾಯಿಯನ್ನ ಹೊಡೆಯುವುದಕ್ಕೋಸ್ಕರ ಹೋಗೋದು ರೀತಿಯಲ್ಲಿ ಇತ್ತು. ಹಾಗಾಗಿ ಗೊಲ್ಯಾತ ಕೇಳ್ತಾನೆ, ಏನಪ್ಪ ನನ್ನ ನಾಯಿ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ, ನಾಯಿಯನ್ನ ಹೊಡೆಯೋದಕ್ಕೋಸ್ಕರ ಬಂದ ಹಾಗೆ ಬಂದಿದ್ಯಾ ಅಂತೇಳಿ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ದಾವೀದ ಯಾಕೆ ಅವನನ್ನ ನಾಯಿಯನ್ನ ಹೊಡೆದ ಹಾಗೆ, ಅಂದ್ರೆ ನಾಯಿಯನ್ನ ನೋಡುವ ಹಾಗೆ ಅವನು ಸಿದ್ಧನಾಗಿ ಹೋದ? ಅದಕ್ಕೆ ಕಾರಣ ಏನ್ ಗೊತ್ತಾ? ಎರಡು ಕಾರಣಗಳು. ಒಂದನೇ ಕಾರಣ ಏನಪ್ಪಾ ಅಂದ್ರೆ, 1 ಸಮುವೇಲನ ಗ್ರಂಥ 17ನೇ ಅಧ್ಯಾಯದ 26ನೇ ವಚನ, 17ನೇ ಅಧ್ಯಾಯದ 26ನೇ ವಚನ ಅಲ್ಲಿ ಹೀಗೆ ಹೇಳಲ್ಪಟ್ಟದೆ. ದಾವೀದನು ಹೇಳ್ತಾನೆ, ಜೀವವುಳ್ಳ ದೇವರ ಸೈನ್ಯವನ್ನು ನಿಂದಿಸುವುದಕ್ಕೆ, ಅವಮಾನಿಸುವುದಕ್ಕೆ ಗೊಲ್ಯಾತನು ಎಷ್ಟರವನು, ಅದಕ್ಕೋಸ್ಕರ ನಾನು ಹೋಗಿ ಹೊಡಿತೇನೆ ಅವನು. ಅವನು ಹೊಡಿಬೇಕಂತೇಳಿ ಅದನ್ನ ಅಂದ್ಕೊಂಡ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಅಲ್ಲಿ ವಾಕ್ಯ ಬರಲ್ಪಟ್ಟದೆ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. 26ನೇ ವಚನದಲ್ಲಿ ಹೀಗೆ ಬರಲ್ಪಟ್ಟದೆ, ಜೀವವುಳ್ಳ ದೇವರ ಸೈನ್ಯ ಅಂತೇಳಿ ಮಾತಾಡ್ತದೆ. ಅಂದ್ರೆ ಈ ಯಾರೆಲ್ಲ ಎದುರು ಓಡೋದ್ರಲ್ಲ ಅವರೆಲ್ಲ ಯಾರ ಸೈನ್ಯ ಆಗಿದ್ರು? ಜೀವವುಳ್ಳ ದೇವರ ಸೈನ್ಯ. ಜೀವವುಳ್ಳ ಅಂದ್ರೆ ಅರ್ಥ ಆಗ್ತದೆ ನಿಮಗೆ, ಅಲ್ಲಿ ಇರುವಂತ ದೇವರ ಸೈನ್ಯ ಅಂತದ್ರ ಅರ್ಥ.
ದಾವೀದನು ದೇವರ ಸೈನ್ಯ ಆಗಿದ್ನಾ? ಇಲ್ಲ ರೀ, ಅವನು ಕುರಿ ಕಾಯುವ, ಅವನು ಕುರುಬ ಆಗಿದ್ದ, ಅವನೊಬ್ಬ ಹುಡುಗ. ಆದರೆ ಈ ಜನರೆಲ್ಲ ದೇವರ ಸೈನ್ಯ ಆಗಿತ್ತು. ನೋಡ್ರಿ, ದೇವರ ಸೈನ್ಯ ಆಗಿದ್ರು ಸಹ ಹೇಡಿಗಳ ಹಾಗೆ ಬದುಕಿದ್ರು. ಮತ್ತೆ ನಾನು ರಿಪೀಟ್ ಮಾಡ್ತೇನೆ, ಅವರು ದೇವರ ಸೈನ್ಯವಾಗಿದ್ರು ಸಹ ಹೇಡಿಗಳ ಹಾಗೆ ಬದುಕಿದ್ರು. ಸೈನ್ಯಕ್ಕೆ ಧೈರ್ಯ ಯಾರು ಗೊತ್ತಾ? ಮುನ್ನಡೆಸುವಂತ ರಾಜ. ಮುನ್ನಡೆಸುವಂತ ರಾಜ. ಮುನ್ನಡೆಸುವಂತ ರಾಜ ಹೇಗಿರ್ತಾನೋ ಸೈನಿಕರು ಹಾಗೆ ಇರ್ತಾರೆ. ಅವನು ಎಷ್ಟು ಬಲಿಷ್ಠನಾಗಿರ್ತಾನೋ ಸೈನಿಕರು ಹಾಗೆ ಇರ್ತಾರೆ. ಒಂದ್ ವೇಳೆ ಸೈನ್ಯ ನಡೆಸುವಂತವನು ಹೇಡಿಯಾಗಿದ್ರೆ ಸೈನಿಕರು ಹೇಡಿಗಳಾಗಿರ್ತಾರೆ. ಆದ್ರೆ ಇಸ್ರಾಯೇಲ್ಯರ ರಾಜನು ಸೌಲನಾಗಿದ್ರು ಸಹ ಇಸ್ರಾಯೇಲ್ಯರು ಎಲ್ಲರೂ ಸಹ ದೇವರ ಸೈನ್ಯ ಆಗಿತ್ತು. ಹಾಗಾದ್ರೆ ದೇವರು ಎಷ್ಟು ಪರಾಕ್ರಮಶಾಲಿ, ಆದ್ರೆ ದೇವರ ಹಿಂದೆ ಇದ್ದಂಥ ಸೈನ್ಯ ಎಷ್ಟು ಹೇಡಿತನದ ಸೈನ್ಯ ಆಗಿತ್ತು. ಪ್ರಿಯ ದೇವ ಮಗುವೆ, ನೀನ್ ನಂಬಿರುವಂಥ ದೇವ ಪರಾಕ್ರಮಿ, ನೀನ್ ನಂಬಿರುವಂಥ ದೇವರು ಪರಾಕ್ರಮಿ. ಪ್ರಿಯ ದೇವ ಮಗುವೆ, ನೀನ್ ನಂಬಿರುವಂಥ ದೇವರು ಪರಾಕ್ರಮಿ, ನೀನ್ ನಂಬಿರುವಂಥ ದೇವರು ಸರ್ವಶಕ್ತನು. ಆದ್ರೆ ಆತನ ಹಿಂಬಾಲಿಸುವಂಥ ನೀನು ಮತ್ತು ನಾನು ಏನಾಗಿದ್ದೀವಿ? ಧೈರ್ಯಶಾಲಿಗಳ ಅಥವಾ ಹೇಡಿಗಳ? ನೋಡ್ರಿ, ಅವ್ರು ಸೈನಿಕರಾಗಿದ್ರು ಸಹ ಅವರ ಅವರ ಒಂದು ಆ ಒಂದು ಜವಾಬ್ದಾರಿ, ಅವರಿಗಿದ್ದಂಥ ಆ ಒಂದು ಸ್ಥಾನಮಾನ ಅವರಿಗೆ ಅರ್ಥ ಆಗ್ಲಿಲ್ಲ. ಬಟ್ ದಾವೀದನಿಗೆ ಮಾತ್ರ ಸ್ಪಷ್ಟವಾಗಿ ಅರ್ಥ ಆಯ್ತು, ಅವ್ರು ನಿಲ್ಸೋದಕ್ಕೋಸ್ಕರ, ದೇವರ ಸೈನ್ಯವನ್ನು ನಿಲ್ಸೋದಕ್ಕೋಸ್ಕರ ನಾನು ಹೋಗಿ ಹೊಡಿತೇನೆ. ಎರಡನೇ ರೀಸನ್, ಅವನು ಯಾಕೆ ಗೊಲಿಯಾತನ ನಾಯಿ ಹಾಕಣ್ಣಪ್ಪ ಅಂದ್ರೆ, 1 ಸಾಮುವೇಲನ ಗ್ರಂಥ 17ನೇ ಅಧ್ಯಾಯದ 37ನೇ ವಚನ ಇಲ್ಲಿ ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟದೆ. ದಾವೀದನ್ ಹೇಳ್ತಾನೆ, ನನ್ನನ್ನು ದೇವರು ಸಿಂಹದ ಮತ್ತು ಕರಡಿಯ ಉಗುರುಗಳಿಂದ ದೇವರು ತಪ್ಪಿಸಿದ್ದಾನೆ, ಮತ್ತೆ ಈ ಫಿಲಿಷ್ಟಿಯನ ಕೈಯಿಂದ ನನ್ನ ತಪ್ಪಿಸ್ತಾನೆ. ಇದು ರೀಸನ್. ಅವನಿಗಿದ್ದಂಥ ಆ ರೀಸನ್ ಏನಪ್ಪಾ ಅಂದ್ರೆ, ಗೊಲ್ಯಾತನು ಅಷ್ಟು ಜನರಿಗೆ ಭಯ ಹುಟ್ಟಿಸುವಂತ ಗೊಲ್ಯಾತನು ದಾವೀದನಿಗೆ ನಾಯಿಯ ಹಾಗೆ ಯಾಕಣ್ಣಪ್ಪ ಅಂದ್ರೆ, ಅವನಿಗೊಂದು ವಿಷಯ ಇತ್ತು. ಏನಪ್ಪಾ ಅಂದ್ರೆ, ಅವನು ಸಿಂಹಗಳನ್ನ ಕರಡಿಯನ್ನ ಹೊಡೆಯುವಾಗ ದೇವರು ಸಿಂಹದಿಂದಲೂ ಕರಡಿಯ ಉಗುರುಗಳಿಂದಲೂ ತಪ್ಪಿಸಿದ್ದ. ಅದಕ್ಕೆ ಅವನು ಹೇಳ್ತಾನೆ, ಅಲ್ಲಿ ನನ್ನನ್ನು ತಪ್ಪಿಸಿದ್ದಾನೆ, ಈಗ ಮುಂದೆ ಇವನಿಂದನೂ ನನ್ನನ್ನು ತಪ್ಪಿಸ್ತಾನೆ. ಅಂದ್ರೆ ಅದರ ಅರ್ಥ ಏನು? ತಪ್ಪಿಸಿದ್ದ ಅಂದ್ರೆ, ಕೇಳಿಸ್ಕೊಡ್ರಿ, ತಪ್ಪಿಸಿದ್ದ ಅಂದ್ರೆ ಅದೊಂದು ಎಕ್ಸ್ಪೀರಿಯನ್ಸ್, ಅವರಿಗೆ ಅನುಭವ ಇದೆ. ಯಾವ ಅನುಭವ? ದೇವರ ಮತ್ತು ದೇವರ ಕಾರ್ಯಗಳ ಅನುಭವ. ದೇವರ ಮತ್ತು ದೇವರ ಕಾರ್ಯಗಳ ಅನುಭವ ಅವನಿಗಿದ್ದಿದ್ರಿಂದ ಮುಂದಿರುವಂಥ ಗೊಲ್ಯಾತ ಅವನಿಗೆ ನಾಯಿ ಹಾಕಿ ಕಂಡುಬಿಟ್ಟ. ಅಂದ್ರೆ ಮುಂದಿರುವಂಥ ಸಮಸ್ಯೆ ಬಹಳ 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 ಕನಿಷ್ಠವಾಗಿ ಕಂಡುಬಿಡ್ತು, ಬಹಳ ಕನಿಷ್ಠವಾಗಿ ಕಂಡುಬಿಡ್ತು ದಾವೀದನ್ಗೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಅಷ್ಟು ದೊಡ್ಡ ಆ ಒಂದು ಗೊಲ್ಯಾತ ಲಕ್ಷ ಲಕ್ಷ ಸೈನ್ಯಕ್ಕೆ, ಅಂದ್ರೆ ಇಸ್ರಾಯೇಲರು ಲಕ್ಷ ಜನ ಇದ್ರೋ ಇಲ್ಲ ಗೊತ್ತಿಲ್ಲ, ಅಟ್ಲೀಸ್ಟ್ 1000 ಜನರಾದ್ರೂ ಇರ್ತಿದ್ರ, 1000 ಜನಗಳ ಮೇಲೆ ಇರ್ತಾ ಇದ್ರ. ಅಷ್ಟು ಜನರಿಗೆ ಭಯವಾಗಿದ್ದಂಥ ಗೊಲಿಯಾತನು ದಾವೀದನ್ಗೆ ನಾಯಿಯ ಹಾಗೆ ಯಾಕಣ್ಣಪ್ಪ ಅಂದ್ರೆ ರೀಸನ್ ಇಷ್ಟೇ, ದೇವರು ತನ್ನ ಕಾರ್ಯಗಳನ್ನ ಅವನ ಜೀವನದಲ್ಲಿ ಮಾಡಿದ್ದ ಆ ಅನುಭವ ಅವನ ಹೆಗಲ ಮೇಲಿತ್ತು.
ದೇವರು ಮತ್ತು ದೇವರ ವಾಕ್ಯ ಮತ್ತು ದೇವರ ಅದ್ಭುತ, ದೇವರ ಕಾರ್ಯಗಳ ಅನುಭವ ಅವನಿಗಿದ್ದರಿಂದ ಮುಂದಿರುವಂಥ ಗೊಲ್ಯಾತ ಅನ್ನುವಂಥ ಸಮಸ್ಯೆ ನಾಯಿ ಹಾಗೆ ಕಂಡ್ಬಿಡ್ತು ಅವನಿಗೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಮುಂದಿರುವಂತ ಸಮಸ್ಯೆ ದಾವೀದನ್ಗೆ ನಾಯಿ ಹಾಗೆ ಕಾಣ್ಲಿಕ್ಕೆ ಕಾರಣವೇ ದೇವರು ಮತ್ತು ದೇವರ ಕಾರ್ಯಗಳು, ದೇವರು ಮತ್ತು ದೇವರ ಕಾರ್ಯಗಳು. ಅವನು ಹೇಳ್ತಾನೆ ಆ ಒಂದು 37ನೇ ವಚನದಲ್ಲಿ, ದೇವರು ಅಲ್ಲಿ ನನ್ನನ್ನು ತಪ್ಪಿಸಿದ್ದ. ತಪ್ಪಿಸಿದ್ದ ಅಂದ್ರೆ ಸಿಂಹ ಮತ್ತು ಕರಡಿಯ ಉಗುರುಗಳಿಗೆ ತಪ್ಪಿಸಿದ್ದ ಅಂದ್ರೆ ಅದರ ಅರ್ಥ ಅನುಭವ. ಅದು ನನ್ಗೆ ಹಿಂದೆ ತಪ್ಪಿಸಿದ್ದ ಆ ಅನುಭವ ಇದೆ ನನಗೆ, ಆ ಎಕ್ಸ್ಪೀರಿಯನ್ಸ್ ಇದೆ. ಈಗ ಇವನ ಕೈಯಿಂದ ನನ್ನ ತಪ್ಪಿಸುವನು. ಅದು ನಂಬಿಕೆ ಪ್ರಿಯ ದೇವ ಮಗುವೆ. ಅವನಿಗೆ ನಂಬಿಕೆ ಇತ್ತು, ದೇವರು ಅಲ್ಲಿ ನನ್ನನ್ನು ಬಿಡಿಸಿದ್ದಾನೆ, ಅಲ್ಲಿ ನನ್ನ ಬಿಡಿಸಿದ ಮೇಲೆ ಆ ಅನುಭವ ನಾನು ಅನುಭವಿಸಿದ್ದೇನೆ, ದೇವರ ಕಾರ್ಯಗಳನ್ನು ದೇವರನ್ನು ಅನುಭವಿಸಿದ್ದೇನೆ, ಈಗ ಮುಂದೆ ಇವನಿಂದನೂ ಸಹ ದೇವರು ತಪ್ಪಿಸ್ತಾನೆ ಅಂತೇಳಿ ನಾನು ನಂಬ್ತೇನೆ. ಆ ನಂಬಿಕೆ ದಾವೀದನ ಜೀವಿತದಲ್ಲಿ ಗೊಲಿಯಾತನನ್ನ ಒಂದು ನಾಯಿ ಹಾಗೆ ಕಾಣುವಂತೆ ಮಾಡಿಬಿಡ್ತು. ನಿನ್ ಜೀವನದಲ್ಲಿ ಸಹ ಸಮಸ್ಯೆಗಳು ಬೆಟ್ಟದೋಪಾದಿಯಲ್ಲಿ ಕಾಣ್ತಾ ಇದೆ ಅಂದ್ರೆ ಅದಕ್ಕೆ ರೀಸನ್ನು ನಿನ್ಗೆ ದೇವರ ಆ ಕಾರ್ಯಗಳ ಅನುಭವ ಇರಲಿಕ್ಕಿಲ್ಲ ಮತ್ತು ದೇವರ ಕಾರ್ಯಗಳ ಅನುಭವ ಇಲ್ಲದೆ ಇರೋದ್ರಿಂದ ನಿನಗೆ ಮುಂದಿರುವಂಥ ಕಾರ್ಯಗಳ ಕುರಿತು ನಂಬಿಕೆ ಬಾರದೆ ಹೋದ್ರಿಂದ ಮುಂದಿರುವಂಥ ಸಮಸ್ಯೆ ಬೆಟ್ಟದೋಪಾದಿಯಲ್ಲಿ ಕಾಣ್ತದೆ. ಇಲ್ಲ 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 ಪ್ರಿಯ ದೇವ ಮಗುವೇ, ನೀನು ಹಾಗಿರಬಾರ್ದು. ಯಾಕಂದ್ರೆ ನೀನು ದೇವರ ಮಗುವಾಗಿದ್ದಿ, ನೀನು ದೇವರ ಸೈನ್ಯವಾಗಿದ್ದಿ, ನೀನು ದೇವರ ಕಾರ್ಯಗಳ ಅನುಭವ ಮಾಡುವಂತ ಒಂದು ವಿಶ್ವಾಸಿಯಾಗಿದ್ದಿ. ಹಾಗಾಗಿ ದೇವರ ಅನುಭವದಲ್ಲಿ ನೀನಿರುವಾಗ ಮುಂದಿರುವಂಥ ಸಮಸ್ಯೆಗಳು ನಿನಗೆ ಬಹಳ ತುಚ್ಛವಾಗಿ, ಬಹಳ ಕನಿಷ್ಠವಾಗಿ ಕಾಣುವಂಥದ್ದಾಗಿದೆ. ಪ್ರಿಯ ದೇವ ಮಗುವೇ, ದಾವೀದನಿಗೆ ಅಂತ ಗೊಲ್ಯಾತನ್ನೇ ಸಿಲ್ಲಿಯಾಗಿ ಕಂಡುಬಿಟ್ಟ. ಹಾಗಾದ್ರೆ ನಿನ್ ಜೀವನದಲ್ಲಿ ಸಮಸ್ಯೆಗಳು ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಇಲ್ಲ ದೇವರ ಮಗುವೆ, ನೀನ್ ದೇವರ ಅನುಭವಕ್ಕೆ ಸಾಗು. ಪ್ರಿಯ ದೇವ ಮಗುವೆ, ದೇವರ ಕಾರ್ಯಗಳ ಅನುಭವಕ್ಕೆ ಸಾಗು. ದೇವರ ಮಗುವೆ, ನಿನ್ ಜೀವನದಲ್ಲಿ ದೇವರು ಒಂದು ಕಾರ್ಯ ಮಾಡ್ಲಿಲ್ವೋ, ನಿನ್ ಜೀವನದಲ್ಲಿ ದೇವರು ತನ್ನ ಕಾರ್ಯಗಳನ್ನ ನಿನಗೆ ತೋರಿಸ್ತಾ ಇಲ್ವೋ, ತೋರಿಸಿದಂತ ಒಂದೆರಡು ಕಾರ್ಯಗಳು ನೀನು ನೋಡಿದ್ಯೋ, ಅವುಗಳು ನೋಡಿದ್ದಾದ್ರೆ ನಂಬು, ಇನ್ನು ಮುಂದಿರುವಂತ ಕಾರ್ಯಗಳನ್ನ ಸಹ ದೇವರು ಮಾಡ್ತಾನಂತೇಳಿ. ದಾವೀದನ್ಗೆ ಸಿಂಹ ಕರಡಿಗಳಿಂದ ತಪ್ಪಿಸಿದ ಅನುಭವ ಇತ್ತು. ಆದ್ರೆ ಮುಂದೆ ಭಯಂಕರನಾದಂತ ಗೊಲ್ಯಾತನಿದ್ದಾಗ ಅವನ ಸೆಲ್ಲಿಯಾಗಿ ನೋಡಿದ, ಇವನ್ ನಾಯಿ ಅಷ್ಟೇ. ಯಾಕಂದ್ರೆ ನನ್ನ ದೇವರು ದೊಡ್ಡವನು, ಇವನ್ ದೊಡ್ಡವನಲ್ಲ. ಸಮಸ್ಯೆ ದೊಡ್ಡದಲ್ಲ, ನನ್ನ ದೇವರು ದೊಡ್ಡವನು. ಸಮಸ್ಯೆ ದೊಡ್ಡದಲ್ಲ, ನನ್ನ ದೇವರ ಕಾರ್ಯ ದೊಡ್ಡದು. ಸಮಸ್ಯೆ ದೊಡ್ಡದಲ್ಲ, ನನ್ನ ದೇವರ ಬಲ ದೊಡ್ಡದು. ನನ್ನ ದೇವರೇ ದೊಡ್ಡವನು, ನನ್ನ ದೇವರೇ ದೊಡ್ಡವನು, ನನ್ನ ದೇವರೇ ದೊಡ್ಡವನು ಅಂತೇಳಿ ಅವನು ಸಾಕ್ಷಿ ಕೊಡ್ಲಿಕ್ಕೆ ಪ್ರಾರಂಭಿಸಿದ. ಪ್ರಿಯ ದೇವ ಮಕ್ಕಳೇ, ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ರಿ. 1 ಸಮುವೇಲ ಗ್ರಂಥ 17ನೇ ಅಧ್ಯಾಯದ 43ನೇ ವಚನ ನಂತರದಲ್ಲಿ ದಾವೀದನು ಮತ್ತು ಗೊಲ್ಯಾತನ ಸಂಭಾಷಣೆ ನಡೀತಿದ್ದಾಗ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಗೊಲ್ಯಾತ ಹೇಳ್ತಾನೆ, ಹೀಗೆ ಹೇಳ್ತಾನೆ, ನಿನ್ನನ್ನ ನಾನು ಕಡಿದು ತುಂಡು ತುಂಡಾಗಿ ಮಾಡಿ ಆಕಾಶದ ಪಕ್ಷಿಗಳಿಗೆ ಹಾಕ್ತೀನಿ ಅಂತೇಳಿ ಅವರ ದೇವರುಗಳ ಹೆಸರಿನಲ್ಲಿ ಅವನು ಶಪಿಸ್ತಾನೆ, ಅವನ್ನ ಶಪಿಸ್ತಾನೆ. ಆದ್ರೆ ದಾವೀದ ಏನ್ ಹೇಳ್ತಾನೆ ಗೊತ್ತಾ?
ನೀನು ಆಯುಧಗಳ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೀಯ, ನಾನಾದರೂ ನನ್ನ ದೇವರ ಹೆಸರ ಮೇಲೆ ಬಂದಿದ್ದೇನೆ. ದೇವರ ಹೆಸರೇನು? ಯೆಹೋವ. ಯೆಹೋವ ಅಂದ್ರೆ ಪದಾರ್ಥನ ಗೊತ್ತಾ? ಯೆಹೋವ ಅನ್ನುವಂಥ ಪದ ಎರಡು ಅಕ್ಷರಗಳಿಂದ ಕೂಡಲ್ಪಟ್ಟಿದೆ. ಯಾ ಹೋವ ಅನ್ನುವಂಥ ಎರಡು ಪದಗಳು. ಯಾ ಅಂದ್ರೆ ಆತನು, ಹೋವ ಅಂದ್ರೆ ಜೀವಿಸುವನು ಅಂತೇಳಿ. ಆತನು ಜೀವಿಸುವನು ಅಂತೇಳಿ ನಾನು ಆ ಹೆಸರಿನಲ್ಲಿ ಬಂದಿದ್ದೇನೆ. ಮತ್ತೆ ಅವನು ಹೇಳ್ತಾನೆ, ಇವತ್ತು ನಿನ್ನನ್ನ ಮತ್ತು ನಿನ್ನ ಸೈನ್ಯವಾದಂಥ ಫಿಲಿಸ್ಟಿಯರ್ನ, ನೋಡ್ರಿ, ಫಿಲಿಸ್ಟಿಯನ ಅಂತ ಗೊಲಿಯಾತನು ಹೇಳ್ದ, ನಿನ್ನನ್ನು ಕಡಿದು ನಾನು ಆಕಾಶದ ಪಕ್ಷಿಗಳಿಗೆ ಆಹಾರವಾಗಿ ಕೊಡ್ತೀನಿ ಅಂತೇಳಿ. ಬಟ್ ದಾವೀದ ಹೇಳ್ತಾನೆ, ನಿನ್ನನ್ನ ನಿನ್ನ ಸೈನ್ಯವನ್ನ ತುಂಡು ತುಂಡಾಗಿ ಕತ್ತರಿಸಿ ಆಕಾಶದ ಪಕ್ಷಿಗಳಿಗೆ, ಅಡವಿಯ ಮೃಗಗಳಿಗೆ ನಾನು ಆಹಾರ ಮಾಡಿಕೊಡದೆ ಹೋದ್ರೆ ಅಂಥೇಳಿ ಕೇಳ್ತಾನೆ. ಅಂತ ರೀತಿಯ ಮಾತುಗಳನ್ನ ದಾವೀದ ಹೇಳ್ತಾನೆ. ಮತ್ತೆ ದಾವೀದ ಹೇಳ್ತಾನೆ, ಇವತ್ತು ನನ್ನ ದೇವರು ಜೀವಿಸ್ತಾನಂತೇಳಿ ನಿನ್ಗೂ ನಿನ್ನ ಸೈನ್ಯಕ್ಕೂ ನನ್ನ ಹಿಂದೆ ಇರುವಂಥ ಇಸ್ರಾಯೇಲ್ನ ಸೈನ್ಯಕ್ಕೂ ಗೊತ್ತಾಗ್ಬೇಕೇನಂತೇಳಿ, ನನ್ನ ದೇವರು ಜೀವಿಸ್ತಾನಂತೇಳಿ. ನೋಡ್ರಿ, ಅವನ ಕಾರ್ಯ ಏನಿತ್ತಂದ್ರೆ ದೇವರು ಮತ್ತೆ ದೇವರ ಕಾರ್ಯಗಳು, ದೇವರ ಎಕ್ಸ್ಪೀರಿಯನ್ಸು, ದೇವರನ್ನ ತೋರಿಸೋದು. ಎಂಥ ಮಹಿಮೆಯ ವಿಶ್ವಾಸಿ ದಾವೀದ. ಪ್ರಿಯ ದೇವ ಮಗುವೆ, ದೇವರ ಅನುಭವಕ್ಕೆ ಸಾಗು. ಪ್ರಿಯ ದೇವ ಮಗುವೆ, ದೇವರ ಕಾರ್ಯಗಳಿಗೆ ತಿರುಗು. ದೇವರನ್ನ ಬಿಟ್ಟು ಆ ಕಡೆ ಈ ಕಡೆ ಓಡಬೇಡ. ಸಾಧ್ಯವಾದಷ್ಟು ಮಟ್ಟಿಗೆ ದೇವರ ಅನುಭವದಲ್ಲಿ ಸಾಗು. ನಾನು ಹೇಳ್ತೀನಿ, ಮತ್ತೆ ರಿಪೀಟ್ ಮಾಡ್ತೀನಿ, ಅನುಭವ ಅಂದಾಗ ಕರೆಂಟ್ ಅಲ್ಲ, ಅನುಭವ ಅಂದಾಗ ಬೆಂಕಿ ಅಲ್ಲ, ಅನುಭವ ಅಂದಾಗ ಹೊರಲಾಡೋದಲ್ಲ, ಅನುಭವ ಅಂದಾಗ ಇನ್ಯಾವುದೂ ಅಲ್ಲ. ಅನುಭವ ಅಂದ್ರೆ ದೇವರ ಅನುಭವವೇ, ದೇವರ ಅನುಭವವೇ. ದೇವರ ಅನುಭವ ಬೇರೆ, ಇವತ್ತು ಲೋಕದಲ್ಲಿ ಹೇಳುವಂಥ ಅನುಭವವೇ ಬೇರೆ. ಹಾಗಾಗಿ ದೇವರ ಅನುಭವಕ್ಕೆ ಸಾಗ್ರಿ, ದೇವರ ಕಾರ್ಯಗಳ ಅನುಭವಕ್ಕೆ ಸಾಗ್ರಿ. ಯಾವಾಗ ದೇವರ ಮತ್ತು ದೇವರ ಕಾರ್ಯಗಳ ಅನುಭವಕ್ಕೆ ಸಾಕ್ತಿವೋ, ಮುಂದಿರುವಂಥ ಕಾರ್ಯಗಳು ತುಚ್ಛವಾಗಿ ಕಂಡುಬಿಡ್ತವೆ, ಸಿಲ್ಲಿಯಾಗಿ ಕಂಡುಬಿಡ್ತವೆ, ನಮ್ಗೆ ಅವು ಏನು ಅಲ್ಲದ ರೀತಿಯಲ್ಲಿ ಆಗ್ಬಿಡ್ತವೆ. ಆಗ ನಾವು ದೇವರಿಗಾಗಿ ಮಹಿಮೆಯಾಗಿ ಜೀವಿಸಲಿಕ್ಕೆ ಸಾಧ್ಯ. ಇವತ್ತು ನಿನ್ನ ಜೀವನದಲ್ಲಿ ಸಮಸ್ಯೆ ದೊಡ್ಡದಾಗಿದೆಯಾ? ಹಾಗಾದ್ರೆ ನಿನಗಿನ್ನು ದೇವರ ಮತ್ತು ದೇವರ ಕಾರ್ಯಗಳ ಎಕ್ಸ್ಪೀರಿಯನ್ಸ್ ಇಲ್ಲ. ದೇವರ ಕಾರ್ಯಗಳು, ದೇವರ ಎಕ್ಸ್ಪೀರಿಯನ್ಸ್ಗೆ ಬಾ. ಗೊಲ್ಯಾತನ್ ಹೇಗೆ ನಾಯಿಯ ಹಾಗೆ ದಾವೀದನ ಕಣ್ಣು, ಸಮಸ್ಯೆ ಸಹ ನಿನ್ನ ಜೀವನದಲ್ಲಿ ಹಾಗೆ ಕಾಣ್ತದೆ. ಹಾಗಾಗಿ ನೀನು ಎದ್ದೇಳ್ತೀಯ, ಬಲಗೊಳ್ತೀಯ, ಮಹಿಮೆಯಾಗಿ ಜೀವಿಸ್ತೀಯ. ದೇವರು ನಿನ್ನ ಮಹಿಮೆ ಆಗಿ ತನ್ನ ಸಾಕ್ಷಿಯಾಗಿ ನಿಲ್ಲಿಸ್ತಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.